ಎತ್ತಿನಹೊಳೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ವಿರೋಧ ಪಕ್ಷದವರು ಅದಕ್ಕೆ ಟೀಕೆಗಳು ಕೂಡ ಕೇಳ್ತಾ ಇದ್ದಾರೆ. ವಿರೋಧ ಪಕ್ಷದವರು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಕೊಡುವಾಗ ಜನತೆಗೆ ಕಾಂಗ್ರೆಸ್ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಟೀಕೆಗಳು ಮಾಡೋದು ಸಹಜವಾಗಿರ್ತದೆ. ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ, ಮಾಡಕ್ಕೆ ಹೋದ್ರು ಒಳ್ಳೆ ಕೆಲಸ, ಈ ಬಿಜೆಪಿ ಅವರು ಈ ಕಾರ್ಯಕ್ರಮವನ್ನು ಆಗೋದಿಲ್ಲ ಅನ್ನೋ ಟೀಕೆಗಳು ಮೊದಲಿಂದ ಕೂಡ ಕೇಳ್ಕೊಂಡು ಬರ್ತಾ ಇರೋದೆ. ಅದೇ ರೀತಿ ನಿನ್ನೆ ಉದ್ಘಾಟನೆ ಆಗಿದೆ. ಇವತ್ತು ಟೀಕೆಗಳು ನೋಡ್ತಾ ಇದ್ದೀನಿ ಪತ್ರಿಕೆಗಳಲ್ಲಿ. ನಾನು ಒಂದು ಮಾತು ಹೇಳ್ತೇನೆ ನಾನು ವಿರೋಧ ಪಕ್ಷದವರಿಗೆ, ಯಾವುದಾದ್ರೂ ನಿಮ್ಮ ಇತಿಹಾಸದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ಕಾರ್ಯಕ್ರಮ ಕೊಟ್ಟಿದ್ರೆ ಜನತೆಗೆ ನೀವು ಹೇಳ್ತಾರೋದು ಕೇಳೋಕ್ಕೆ ನಂಬಿಕೆ ಬರ್ತದೆ. ಆದರೆ ನೀವು ಕೊಟ್ಟೂ ಇಲ್ಲ, ನೀವು ನಂಬಿಕೆನೇ ಉಳಿಸ್ಕೊಂಡಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ 2014ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವತ್ತು ಏನಿದ್ರು ಎತ್ತಿನೊಳೆ ವಿಶೇಷವಾಗಿ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಈ ಬರಡು ಭೂಮಿಗೆ ಎತ್ತಿನೊಳೆನ ತರಬೇಕು. ಆ ಎತ್ತಿನೊಳೆ ಅಂದರೆ ಆ ಸಮುದ್ರಕ್ಕೆ ಏನು ನೀರು ಹೋಗ್ತಾ ಇತ್ತು, ಆ ನೀರನ್ನು ಈ ಭಾಗಕ್ಕೆ ತರಬೇಕು ಅಂತೇಳಿ ಅವತ್ತು ತಗೊಂಡಂಥ ತೀರ್ಮಾನ ಸಿದ್ದರಾಮಯ್ಯನವರು 14ರಲ್ಲಿ ಗುದ್ಲಿ ಪೂಜೆ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದರು. ಅದಾದ ಮೇಲೆ ಸರ್ಕಾರ ಹೋದ ಮೇಲೆ ಬಿಜೆಪಿ ಸರ್ಕಾರ ಬಂತು. ಈ ಕ್ರೆಡಿಟನ್ನು ನೀವು ತಗೊಬೇಕಾಗಿತ್ತು. ಏನು ನಿನ್ನೆ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದರು, ನಿಮ್ಮದೇ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿತ್ತು, ರಾಜ್ಯದಲ್ಲಿ ನೀವೇ ಇದ್ರಿ. ಇವತ್ತು ಟೀಕೆ ಮಾಡೋದು ಬಿಟ್ಟು ನೀವು ಯಾಕೆ ಮಾಡಲಿಲ್ಲ? ಸಿದ್ದರಾಮಣ್ಣವರು ಅವತ್ತು ಗುದ್ಲಿ ಪೂಜೆ ಮಾಡಿದರು, ಅದಕ್ಕೆ ಇಷ್ಟು ಸಾವಿರ ಕೋಟಿ ಅಂತೇಳಿ ರಿಸರ್ವ್ ಮಾಡಿಸಿದ್ರು. ನಿಮ್ಮ ಸರ್ಕಾರ ತೀರ್ಮಾನ ತಗೊಂಡಂಥದ್ದಲ್ಲ, ತಗೊಂಡಂಥ ತೀರ್ಮಾನ ಇಂಪ್ಲಿಮೆಂಟ್ ಮಾಡೋಕ್ಕೆ ನಿಮ್ಮ ಕೈಲಾಗಲಿಲ್ಲ. ಆದರೆ ಇವತ್ತು 10 ವರ್ಷ ಆದಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವತ್ತೇನು ಗುದ್ಲಿ ಪೂಜೆ ಮಾಡಿದ್ರು ಎತ್ತಿನೊಳಗೆ ಸಿದ್ದರಾಮಣ್ಣವರು, ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಹೌದು, ನಮ್ಮದೆಲ್ಲ ಡಿಮ್ಯಾಂಡ್ಸ್ ಇದೆ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರಬೇಕು ಅಂತ. ಇದು 23,000 ಕೋಟಿ ಇದು ಪ್ರಾಜೆಕ್ಟ್. ನನ್ನ ಪ್ರಕಾರ ಈ ದೇಶದಲ್ಲಿ ಕುಡಿಯೋ ನೀರಿಗೆ 23,000 ಕೋಟಿ ರಿಸರ್ವ್ ಮಾಡಿದ್ದಾರೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ಕಾಲದಲ್ಲಿ ಇವತ್ತು ಅದು ಉದ್ಘಾಟನೆ ಆಗಿದೆ. 23,000 ಕೋಟಿಯಲ್ಲಿ 16,000 ಕೋಟಿ ಖರ್ಚಾಗಿದೆ. 7 ಜಿಲ್ಲೆಗೆ ಕುಡಿಯೋ ನೀರು ಕಾರ್ಯಕ್ರಮ ಮತ್ತು ಕೆರೆ ತುಂಬಿಸುವಂಥ ಯೋಜನೆ ಇದು. ಇವತ್ತು ಪಾರ್ಟ್ 1, ಭಾಗ 1 ಇವತ್ತು ಉದ್ಘಾಟನೆ ಆಯಿತು. ಮತ್ತೆ ಉಳಿದಿರೋದು ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ, ತುಮಕೂರು ಮತ್ತು ಚಿಕ್ಕಬಳ್ಳಾಪುರ, ಕೋಲಾರ ಇದೆ. ನಿನ್ನೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಾಯ ಮಾಡಿದ್ದೇವೆ, ಒತ್ತಡ ಮಾಡಿದ್ದೇವೆ. ನಮ್ಮ ಜಿಲ್ಲೆ ಈ ಕಾರ್ಯಕ್ರಮ ನಮ್ಮ ಜಿಲ್ಲೆಯದು, ಚಿಕ್ಕಬಳ್ಳಾಪುರ ಮತ್ತು ಕೋಲಾರಗೆ ಎತ್ತಿನೊಳೆ ಅವತ್ತು ಕಾರ್ಯಕ್ರಮ ತಂದಿದ್ದು ನಮಗೆ ಕೊಡಬೇಕು ಅಂತ ಹೇಳಿದ್ದೇವೆ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ನಮ್ಮ ಸರ್ಕಾರನೇ 2 ವರ್ಷದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎತ್ತಿನಹೊಳೆ ಕೊಟ್ಟೇ ಕೊಡ್ತೇವೆ ಅಂತ ಹೇಳಿದ್ದಾರೆ. ಟೀಕೆಗಳು ಮಾಡೋದು ಬೇಡ. ನಿಮ್ಮದೇ ಕೇಂದ್ರ ಸರ್ಕಾರ ಇದೆಯಲ್ಲ, ಬಿಜೆಪಿ ಅವ್ರದ್ದು, ಸಹಕಾರ ಕೊಡಿಸಿ. ರಾಜ್ಯ ಸರ್ಕಾರ ಮಾಡೋದಕ್ಕೆ ನಮ್ಮ ಸಹಕಾರನಿದೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಕೊಡಿ ಅನ್ನೋದು ಬಿಟ್ಟು ನಿಮ್ಮ ಕೇಂದ್ರ ಸರ್ಕಾರ ಇದು ಕೂಡ ಸಹಕಾರ ಕೊಡೋದಿಲ್ಲ. ನಿಮ್ಮ ಅರಣ್ಯ ಇಲಾಖೆಗಳು ತೊಂದರೆ ಮಾಡಿದ್ರೆ ಅದಕ್ಕೆ ಸಹಕಾರ ಕೊಡೋದಿಲ್ಲ. ಆ ಜೊತೆಗೆ ಟೀಕೆಗಳು ಮಾಡೋದು ಬಿಟ್ಟು ಇವತ್ತು ಏನು ಒಂದನೇ ಪೇಸ್ ಏನು ಇವತ್ತು ಉದ್ಘಾಟನೆ ಆಗಿದೆ, ಎರಡನೇ ಪೇಸ್ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಮತ್ತು ತುಮಕೂರು ನೀರು ಬರಬೇಕಾಗಿದೆ. ಅದಕ್ಕೆ ನಿಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ನಾಯಕರುಗಳು ಸಹಕಾರ ಕೊಡಬೇಕು. ಕೊಡಲಿಲ್ಲ ಅಂದ್ರೂ ಕೂಡ ನಿನ್ನೆ ಏನು ಉದ್ಘಾಟನೆ ಆಗಿದೋ ಅದೇ ರೀತಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆ ನಂಬಿಕೆ ಇದೆ, ಕಾಂಗ್ರೆಸ್ ಸರ್ಕಾರ ಹೇಳಿದ್ದನ್ನು ಮಾಡ್ತಾರೆ, ಸಿದ್ದರಾಮಯ್ಯ ಹೇಳಿದ್ದು ಮಾಡ್ತಾರೆ ಅಂತ. KCL ನೀರು ಬಂದ.